ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಮೂವತ್ತೆರಡನೇ ಶ್ಲೋಕ. ಯಥಾ ಹಿ ಹವೈತಾವನಿ ದಾರುಷು ಏಕ ಸ್ವಯೋನಿಷು ನಾನಾ ಇವ ಭಾತಿ ವಿಶ್ವಾತ್ಮ ಭೂತೇಷು ಚ ತಥಾ ಪುಮಾನ್. ಅನುವಾದ: ಬೆಂಕಿಯು ಕಟ್ಟಿಗೆಯ ಒಳಗನ್ನೆಲ್ಲ ವ್ಯಾಪಿಸಿಕೊಳ್ಳುವಂತೆ ಭಗವಂತನು ವಿಶ್ವಾತ್ಮನಾಗಿ ಸಕಲವನ್ನು ವ್ಯಾಪಿಸಿಕೊಂಡಿದ್ದಾನೆ. ಅವನು ಅನೇಕ ರೂಪಗಳನ್ನು ಹೊಂದಿರುವಂತೆ ತೋರಿದರೂ ಏಕಮಯ ದ್ವಿತೀಯ ಪರಾತ್ಪರನಾಗಿದ್ದಾನೆ. ಎಸ್, ಇದಕ್ಕೆ ಎಂತ ಹೇಳುವಂಥದ್ದು ಅಂದ್ರೆ ಕೃಷ್ಣ ಗೋಲೋಕದಲ್ಲಿದ್ದಾನೆ, ಇಲ್ಲಿ ಕೂಡ ಇದ್ದಾನೆ. ಎಸ್, ನಿಮ್ಮಲ್ಲಿ ಪ್ರಶ್ನೆ ಯಾರಾದ್ರೂ ಹೇಳ್ಬೋದಾ? ನಾನು ತುಂಬಾ ಸತಿ ಹೇಳಿದ್ದೇನೆ, ಯಾರಾದ್ರೂ ಗೊತ್ತಿದ್ರೆ ಹೇಳ್ಬೋದು. Hare ಕೃಷ್ಣ, ಅನ್ಮ್ಯೂಟ್ ಮಾಡಿದ್ದೇನೆ. ನಮಗೆ ಗೋಲೋಕದ ಕೂಡ ಕಾಣುವುದಿಲ್ಲ, ಇಲ್ಲಿದು ಕೂಡ ಕಾಣುವುದಿಲ್ಲ. ಶುದ್ಧ ಭಕ್ತರಿಗೆ ಎಲ್ಲವೂ ಕಾಣ್ತದೆ. ಎಸ್, ಹೇಳ್ಬೋದು ಯಾರಾದ್ರೂ? Hare ಕೃಷ್ಣ. ನೋಡಿ, ಬೆಂಕಿಯು ಕಟ್ಟಿಗೆ ಒಳಗನ್ನೆಲ್ಲ ವ್ಯಾಪಿಸಿಕೊಳ್ಳುವಂತೆ ಭಗವಂತನು ವಿಶ್ವಾತ್ಮನಾಗಿ ಸಕಲವನ್ನು ವ್ಯಾಪಿಸಿಕೊಂಡಿದ್ದಾನೆ, ಎಲ್ಲ ಕಡೆ ಇದ್ದಾನೆ. ಅನೇಕ ರೂಪ ಹೊಂದಿರುವಂತೆ ತೋರಿದರೂ ಏಕಮಯ ದ್ವಿತೀಯ ಪರಾತ್ಪರನಾಗಿದ್ದಾನೆ. ಇದಕ್ಕೆ ಎಂತ ಹೇಳುವಂಥದ್ದು?
ವಿಭುನ.
ಅಚಿಂತ್ಯ ಅಭೇದ್ಯ.
ಹಾ, ಅಚಿಂತ್ಯ ಭೇದ ಭೇದ. ಎಸ್, ಹೇಳಿ ಮಲ್ಲಿಕಾ.
ಅವನು ಅಂದ್ರೆ ಎಲ್ಲಾ ಬೇರೆ ಬೇರೆ ಇಲ್ಲೂ ಇದ್ದಾನೆ, ಆದ್ರೂ ಅವನೇ ಪರಮಾತ್ಮ.
ಹಾ, ಎಸ್, ಅದು ನಮ್ಗೆ ಕಾಣುದಿಲ್ಲ. ಇಲ್ಲಿದ್ದ ಈಗ ಗೋಡೆಯಲ್ಲಿ ಕೂಡ ಇದ್ದಾನೆ. ಗೋಡೆಯಲ್ಲಿ ಇದ್ದದ್ದು ಈಗ ಕಂಬದಲ್ಲಿ ನಮ್ಮ ಹಿರಣ್ಯಕಶಿಪು ಕೇಳ್ತಾನೆ ಪ್ರಹ್ಲಾದ, ಈ ಕಂಬದಲ್ಲಿ ನರಸಿಂಹ ಇದ್ದಾನ ಅಂತ. ಪ್ರಹ್ಲಾದ್ ಮಹಾರಾಜ್ ಹೇಳ್ತಾರೆ ಇದ್ದಾನೆ. ಆಕ್ಚುಲಿ ಪ್ರಭುಪಾದಲ್ಲಿ ಹೇಳ್ತಾರೆ ಕಂಬದಲ್ಲಿ ಇದ್ದಾನಂತೆ. ಯಾರು? ಈಗ ಇಲ್ಲಿ ಗೋಡೆಯಲ್ಲಿ ಕೂಡ ಇದ್ದಾನೆ ಕೃಷ್ಣ. ಆದ್ರೆ ಕೃಷ್ಣ ಹಾಗೆ ಬರುವುದಿಲ್ಲ. ಅದು ಶುದ್ಧ ಭಕ್ತರ ಮಾತನ್ನು ಉಳಿಸ್ಲಿಕ್ಕೋಸ್ಕರ ಬಂದದಂತೆ. ಅದು ನಮ್ಗೆ ಅದು ಕಾಣುವುದಿಲ್ಲ. ಅಣು ಅಣುವಲ್ಲಿ ಇದ್ದಾನೆ ನೋಡಿ, ಇಲ್ಲಿ ಪ್ರೋಟಾನ್ ನ್ಯೂಟ್ರಾನ್ ಎಲ್ಲ ಕಡೆ ಇದ್ದಾನೆ, ಅದು ನಮ್ಗೆ ಕಾಣುವುದಿಲ್ಲ. ಇದಕ್ಕೆ ಹೇಳುದು ಎಸ್, ವೆರಿ ಗುಡ್ ಮಾತಾಜಿ, ಅಚಿಂತ್ಯ ಭೇದ ಭೇದ ತತ್ವ. ಎಸ್, ಇದಕ್ಕೆ ಹೇಳುವಂಥದ್ದು ಅಚಿಂತ್ಯ ಭೇದ ಅಭೇದ ತತ್ವ, ಸೈಮಲ್ಟೇನಿಯಸ್ಲಿ ಒನ್ ಅಂಡ್ ಡಿಫ್ರೆಂಟ್. ಇಲ್ಲೂ ಇದ್ದಾನೆ, ಗೋಲೋಕದಲ್ಲೂ ಇದ್ದಾನೆ. ಅದು ಹೇಗೆ? ಅದಕ್ಕೆ ಹೇಳುವುದು ಅದೇ ದೇವೋತ್ತಮ ಪರಮಪುರುಷ. ಬೆಂಕಿಯು ಕಟ್ಟಿಗೆ ಒಳಗನೆಲ್ಲ ವ್ಯಾಪಿಸಿಕೊಳ್ಳುವಂತೆ ಭಗವಂತನು ವಿಶ್ವಾತ್ಮನಾಗಿ ಸಕಲವನ್ನು ವ್ಯಾಪಿಸಿಕೊಂಡಿದ್ದಾನೆ. ಅವನು ಅನೇಕ ರೂಪಗಳನ್ನು ಹೊಂದಿರುವಂತೆ ತೋರಿದರು ಏಕಾಮಯ ದ್ವಿತೀಯ ಪರಾತ್ಪರನಾಗಿದ್ದಾನೆ. ಈಗ ಭಾವಾರ್ಥ ಭಾವಾರ್ಥ by Divine Grace A C Bhaktivedanta Swami Srila Prabhupada Srila Prabhupada key Jai. ಭಾವಾರ್ಥ ಸಾರಿ ಪರಮಪುರುಷನಾದ ಭಗವಾನ್ ವಾಸುದೇವ ತನ್ನ ಸಮಗ್ರ ಅಂಶಗಳನ್ನು ಸಮಗ್ರ ಅಂಶಗಳೊಂದರಿಂದ ಐಕ ಜಗತ್ತನ್ನೆಲ್ಲ ತಾನೇ ವ್ಯಾಪಿಸಿದ್ದಾನೆ. ಅಂದ್ರೆ ಕೃಷ್ಣನ ತುಂಬಾ ಅಂಶ ಸ್ವಾಂಶ ಈ ರೀತಿ ಬೇರೆ ಬೇರೆ ಉಂಟು.
ಅಣುಶಕ್ತಿಯಲ್ಲಿ ಕೂಡ ಅವನು ಅಸ್ತಿತ್ವವನ್ನು ನಾವು ಗ್ರಹಿಸಬಹುದು. ಎಲ್ಲ ಅಣುವಲ್ಲಿದ್ದಾನೆ, ಅಣು ಅಣುವಲ್ಲಿ. ಅದು ನಮಗೆ ಕಾಣುವುದಿಲ್ಲ, ಆದರೆ ನಾವು ಭಕ್ತಿಯಲ್ಲಿ ಪ್ರೋಗ್ರೆಸ್ ಆದ ಮೇಲೆ ನಮ್ಗೆ ಗೊತ್ತಾಗ್ತದೆ ಎಲ್ಲ ಕಡೆ ಇದ್ದಾನೆ ಅಂತ. ಭೌತ ಪದಾರ್ಥ, ಅಭೌತ ಪದಾರ್ಥ, ಧನ ವಿದ್ಯುತ್ ಕಣ ಪ್ರೋಟಾನ್, ಶೂನ್ಯ ಕಣ ನ್ಯೂಟ್ರಾನ್ ಮುಂತಾದವೆಲ್ಲ ಭವತ್ ಭಗವತ್ ಸ್ವರೂಪನಾದ ಪರಮಾತ್ಮನ ವಿಭಿನ್ನ ಪರಿಣಾಮಗಳು. ಹೇಗೆಂದ್ರೆ ಈ ಸೈನ್ಸ್ ಇದನ್ನು ನಂಬುವುದಿಲ್ಲ. ಅಂದ್ರೆ ಸೈನ್ಸ್ ಅಂದ್ರೆ ಈಗ ಈಗ ಅದು ಸೋ ಕಾಲ್ಡ್ ವಿಜ್ಞಾನಿಗಳು, ಈ ಐನ್ಸ್ಟೀನ್, ನ್ಯೂಟನ್ ಎಲ್ಲ ಅವರ ಆಕ್ಚುಲಿ ಪ್ರಭುಪಾದ ಹೇಳ್ತಾರೆ ಅವರೆಲ್ಲ ಮೇನ್ ಸೈಂಟಿಸ್ಟ್, ಅವರು ನಂಬ್ತಿದ್ರು. ಆದ್ರೆ ಈಗ ಲೇಟೆಸ್ಟ್ ಸೈಂಟಿಸ್ಟ್ನವರು ಹೆಚ್ಚಿನವರು ನಾಸ್ತಿಕರು, ಅವರು ಅಂದ್ರೆ ಒಂದು ಶಕ್ತಿ ಉಂಟಂತ ಹೇಳ್ತಾರೆ. ಪ್ರಭುಪಾದ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಪ್ರಭುಪಾದ ಹೇಳುವಂಥದ್ದು ಟೈಪ್ ರೈಟರ್. ಟೈಪ್ ರೈಟರ್ ಅದರಷ್ಟೇ ಕೆಲಸ ಮಾಡ್ತದಾ? ಯಾಕೆ ಟೈಪ್ ರೈಟರ್? ಯಾಕೆಂದ್ರೆ ಅಲ್ಲಿ ಒಬ್ಬ ರೈಟರ್ ಬೇಕು. ಈ ಸೈನ್ಸ್ ಅಂತ ಹೇಳುವುದಂದ್ರೆ ಇದು ಶೂನ್ಯ ಕಣ, ಧನ ವಿದ್ಯುತ್ ಕಣ, ಇದೆಲ್ಲ ಅದರಷ್ಟಕ್ಕೆ ಕೆಲಸ ಮಾಡುವಂಥದ್ದು. ಪ್ರಭುಪಾದ ಹೇಳ್ತಾರೆ, ಈಗ ಈ ಭೂಮಿ ಮತ್ತೆ ಸೂರ್ಯ ಇದೆಲ್ಲ ಸ್ವಲ್ಪ ಆಚೆ ಆದ್ರೆ ಟೋಟಲ್ ಕೊಲ್ಯಾಪ್ಸ್ ಆಗ್ತದಂತೆ. ಆದ ಇದನ್ನು ನಿಯಂತ್ರಿಸುವ ಯಾರು? ಇಂಜಿನಿಯರ್ ಯಾರು? ಇದರಿಂದ ಇಂಜಿನಿಯರ್ ಇದ್ದಾನೆ, ಅದು ಕೃಷ್ಣ. ಆದ್ರೆ ಅವರಿಗೆ ಆ ಕ್ರೆಡಿಟ್ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಕೃಷ್ಣನಿಗೆ. ಅವರೆಂತ ಎಣಿಸುದು ಅಂದ್ರೆ ಇದು ಹೀಗೆ ಹೋದ ಕಾರಣ ಇದು ಹೀಗೆ ಬಂತು, ಹೀಗೆ ಹೋದ ಕಾರಣ ಹೀಗೆ ಬಂತು, ಬೇರೆ ಬೇರೆ ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ತೋರಿಸ್ತಾರೆ. ಅದು ಹಾಗೆ ಅಲ್ಲ, ಅದು ಕೃಷ್ಣನ ಮಯಾದಕ್ಷೇನ ಪ್ರಕೃತಿ ಸೂಯತೆ ಸಾಚರಾಚರಂ ಹೇತು ನಾನೇನ ಕೌಂತೇಯ ಜಗತ್ ವಿಪರಿವರ್ತತೆ. ನನ್ನ ಆದೇಶದಲ್ಲಿ ಪ್ರಕೃತಿಯು ಕೆಲಸ ಮಾಡುವಂಥದ್ದು. ಹಾಗಾಗಿ ಎಲ್ಲವೂ ಆಗುವುದು ಕೃಷ್ಣನ ಆದೇಶದಲ್ಲಿ. ಸ್ವಲ್ಪ ಅಲ್ಲಿ ಬ್ಯಾಲೆನ್ಸ್ ತಪ್ಪಿದ್ರೆ ಟೋಟಲ್ ಕೊಲ್ಯಾಪ್ಸ್ ಆಗ್ತದೆ. ಹೇಗಂದ್ರೆ ನಾವು ಒಂದು ದೊಡ್ಡ ಒಂದು ಬಿಲ್ಡಿಂಗ್ ಮಾಡ್ತೇವೆ, ಕಟ್ಟಡ. ಕಟ್ಟಡ ಮಾಡ್ಬೇಕಿದ್ರೆ ಫೌಂಡೇಶನ್ ಗಟ್ಟಿ ಇರಬೇಕು, ಕರೆಕ್ಟ್ ಸ್ಟ್ರಾಂಗ್ ಇರಬೇಕು. ಫೌಂಡೇಶನ್ ಸ್ವಲ್ಪ ಆಚೆ ಆದ್ರೆ ಟೋಟಲ್ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗ್ತದೆ. ಅದೇ ರೀತಿ ಕೃಷ್ಣನ ಈ ಸೃಷ್ಟಿಯಲ್ಲಿ ಹೇಗೆ ಅಂದ್ರೆ ಎಲ್ಲವೂ ಪರ್ಫೆಕ್ಟ್. ಪ್ರಭುಪಾದ ಹೇಳ್ತಾರೆ ಎಲ್ಲವೂ ಕರೆಕ್ಟ್ ಆಗಿ ಉಂಟು ಕೃಷ್ಣನಲ್ಲಿ. ಸ್ವಲ್ಪ ಆಚೆ ಆದ್ರೆ ಟೋಟಲ್ ಇಂಬ್ಯಾಲೆನ್ಸ್ ಆಗ್ತದೆ. ಆದ್ರೆ ಈ ವಿಜ್ಞಾನಿಗಳು ಕೃಷ್ಣನ ಕೃಷ್ಣನಿಗೆ ಕ್ರೆಡಿಟ್ ಕೊಡ್ಲಿಕ್ಕೆ ಅವರಿಗೆ ಇಚ್ಛೆ ಇಲ್ಲ, ದೇವರಿಲ್ಲ ಈ ರೀತಿಯಲ್ಲಿ ಹೇಳ್ತಾರೆ. ಕಟ್ಟಿಗೆಯಿಂದ ಬೆಂಕಿ ಉದ್ಭವಿಸುವಂತೆ, ಮೊಸರು ಕಡೆದು ಬೆಣ್ಣೆ ತೆಗೆದಂತೆ ಅಲೌಕಿಕ ವಿಷಯಗಳ ಕ್ರಮಬದ್ಧವಾದ ಶ್ರವಣ ಕೀರ್ತಗಳ ಪ್ರಕ್ರಿಯೆಯಿಂದ ಪರಮಾತ್ಮ ರೂಪದ ಭಗವತ್ ಸಾನ್ನಿ ಸಾನ್ನಿಧ್ಯವನ್ನು ಅನುಭವದಿಂದ ಕಾಣಬಹುದು. ನೋಡಿ, ಈಗ ಇಲ್ಲಿ ಎಷ್ಟು ಮಂದಿ ಹದಿನಾರು ಸುತ್ತು ಮಾಡಿದ್ರೆ ಗೊತ್ತಿಲ್ಲ, ಒಂದು ನಿಮಿಷ ಕೇಳುವ. ಎಸ್, ಎಷ್ಟು ಮಂದಿ ಮಾಡ್ತೀರಿ ಹದಿನಾರು ಸುತ್ತು?
ಜಪ. ಎಸ್, ಒಂದು ನಿಮಿಷ. ಎಸ್, Hare ಕೃಷ್ಣ. ಎಷ್ಟು ಮಂದಿ ಮಾಡ್ತೀರಿ? ಅನ್ಮ್ಯೂಟ್ ಮಾಡಿದ್ದೇನೆ.
ನಾನ್ ಮಾಡ್ತಾ ಇದ್ದೀನಿ ಪ್ರಭುಜಿ.
ಓಕೆ, ಒಂದು ಎಷ್ಟು ಮಂದಿ?
ನಾನು ಮಾಡ್ತಾ ಇದ್ದೀನಿ ಪ್ರಭುಜಿ.
ನಾನ್ ಮಾಡ್ತಾ ಇದ್ದೀನಿ ಪ್ರಭುಜಿ.
ಓಕೆ, ಯಾ ಯಾರೆಲ್ಲ?
ಪ್ರಭುಜಿ ನಾನು.
ಛಾಯಾದೇವಿ ಮಾಡ್ತಾ ಇದ್ದೀನಿ ಪ್ರಭುಜಿ.
ನಾನು ಮಾಡ್ತಾ ಇದ್ದೇನೆ.
ಓಕೆ
ಆ, ಜಯಲಕ್ಷ್ಮಿ ಕೂಡ ಮಾಡ್ತಾ ಇದ್ದೇನೆ.
ಗುರುಜಿ ನಾನು.
ಓಕೆ, ಒಟ್ಟಿಗೆ ಎಷ್ಟು? ಒಂದು ಹತ್ತು ಮಂದಿ ಇದ್ದೀರಾ? ಮೂವತ್ತು ಮೂವತ್ತು ಎರಡು ಜನರಲ್ಲಿ ಹತ್ತು ಮಂದಿ ಮಾಡ್ತೀರಾ? ಹದಿನಾರು ಸುತ್ತು.
Yes Prabhuji.
Yes, okay. S, ಯಾಕೆ ಅಂದ್ರೆ ಇಲ್ಲಿ ಅದು ರಿಲೇಟ್ ಬಂತು, ಹಾಗಾಗಿ ಅದಕ್ಕೆ ಹೇಳಿದೆ ನಾನು. ನೋಡಿ, ಈಗ ಹದಿನಾರು ಸುತ್ತು ಜಪ ಮಾಡ್ತಿದ್ದೀರಿ. ಇಲ್ಲಿ ಹೇಳುವುದಂತಂದ್ರೆ ಕಟ್ಟಿಗೆಯಿಂದ ಬೆಂಕಿ ಉದ್ಭವಿಸುವಂತೆ. ಫಸ್ಟಿಗೆ ಕಟ್ಟಿಗೆಯಿಂದ ಹೊಗೆ ಬರ್ತದೆ, ಬೆಂಕಿ ಬರುವುದಿಲ್ಲ. ಬೆಂಕಿ ಬಂದ್ರೆ ಅದು ಆಕ್ಚುಲಿ ಪ್ರಯೋಜನ ಬರುವುದು ಬೆಂಕಿ ಬಂದ ಮೇಲೆ, ಹೊಗೆಯಿಂದ ಅಲ್ಲ. ನೆಕ್ಸ್ಟ್, ಮೊಸರು ಕಡೆ ಕಡಿದು ಬೆಣ್ಣೆ ತೆಗೆದಂತೆ, ಮೊಸರನ್ನ ಬೆಣ್ಣೆ ತೆಗಿತೇವೆ. ಅಲೌಕಿಕ ವಿಷಯಗಳ ಕ್ರಮಬದ್ಧ ಶ್ರವಣ ಕೀರ್ತನಗಳ ಪ್ರಕ್ರಿಯೆಯಿಂದ ಪರಮಾತ್ಮನ ರೂಪ ಭಗವತ್ ಸಾನ್ನಿಧ್ಯವನ್ನು ಅನುಭವದಿಂದ ಕಾಣಬಹುದು. ನೀವು ಜಪ ಮಾಡ್ತಾ ಇದ್ರೆ, ಆರು ತಿಂಗಳು ಜಪ ಮಾಡಿದ್ರೆ ಮತ್ತೆ ಈ ಭಾಗವತ ಓದಿದ್ರೆ ನಿಮ್ಗೆ ಲೈಟ್ ಆಗಿ, ಎಂತಂದ್ರೆ ಲೈಟ್ ಅಂದ್ರೆ ನಿಮ್ಗೆ ಫೀಲ್ ಆಗ್ತದೆ ಕೃಷ್ಣನ, ಎಸ್ ಕೃಷ್ಣ ಇದ್ದಾನೆ, ಎಲ್ಲವೂ ನಡೆಯುವುದು ಕೃಷ್ಣನಿಂದ ಅಂತ. ಆ ಥಿಂಕಿಂಗ್, ಫೀಲಿಂಗ್, ವಿಲ್ಲಿಂಗ್ ಅಂದ್ರೆ ಅಲ್ಲಿಂದಲೇ ಸ್ಟಾರ್ಟ್ ಆಗುವಂಥದ್ದು ಕೃಷ್ಣ ಪ್ರಜ್ಞೆ. ಹಾಗಾಗಿ ಇದು ಆಗ್ತದೆ ನೋಡಿ. ಪ್ರಭುಪಾದ ಸುಮ್ಮನೆ ಹೇಳುವುದಿಲ್ಲ, ಬೋಗಸ್ ಹೇಳುವುದಿಲ್ಲ ಪ್ರಭುಪಾದ. ಪ್ರಭುಪಾದ ಫ್ಯಾಕ್ಟ್ ಅನ್ನು ಹೇಳ್ತಾರೆ. ಶ್ರವಣ ಕೀರ್ತನ ಪ್ರಕ್ರಿಯೆಯಿಂದ ಪರಮಾತ್ಮನ ರೂಪದ ಭಗವತ್ ಸಾನ್ನಿಧ್ಯದ ಅನುಭವದಿಂದ ಕಾಣಬಹುದು. ಅಲೌಕಿಕ ವಿಷಯವನ್ನು ಉಪನಿಷತ್, ವೇದಾಂತಗಳ ಅಂತ ವೈದಿಕ ಸಾಹಿತ್ಯಗಳಲ್ಲಿ ವಿಶೇಷವಾಗಿ ಉಲ್ಲೇಖಿಸಲ ಉಲ್ಲೇಖಿಸಲಾಗಿದೆ. ಅಂದ್ರೆ ಈಗ ಭಾಗವತಮಲ್ಲಿ ಕೂಡ ಇದು ಉಲ್ಲೇಖ ಉಂಟು. ಶ್ರೀಮದ್ ಭಾಗವತ ವೈದಿಕ ಸಾಹಿತ್ಯಗಳನ್ನು ಕುರಿತು ಪರಂಪರಾಗತ ವಿವರಣೆಯಾಗಿದೆ. ಅದು ಪರಂಪರಾಗತ ವಿವರಣೆ. ಈ ಬ್ರಹ್ಮಸೂತ್ರ ಅಂದ್ರೆ ಎಕ್ಸ್ಪ್ಲನೇಷನ್, ವಿವರಣೆ. ದಿವ್ಯ ಸಂದೇಶದ ಶ್ರವಣದ ಮೂಲಕ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು. ಅಂದ್ರೆ ಶ್ರವಣ, ಶ್ರವಣ ಅಂದ್ರೆ ಈಗ ನಾವು ಈ ಕ್ಲಾಸ್ ಮಾಡುವಂಥದ್ದು ಕೂಡ ಶ್ರವಣ, ಮತ್ತೆ ಜಪ ಮಾಡುವಂಥದ್ದು, ಕೀರ್ತನೆ, ಇದೆಲ್ಲ ಶ್ರವಣ. ಹಾಗಾಗಿ ಶ್ರವಣದಿಂದ ನಮಗೆ ಎಲ್ಲವೂ ಸಾಧ್ಯ. ದಿವ್ಯ ವಿಷಯವನ್ನು ಅನುಭವಿಸಲು ಅದೊಂದೇ ದಾರಿ. ನೋಡಿ, ಇದೇ ದಾರಿ, ಇದಲ್ಲದೆ ಬೇರೆ ದಾರಿ ಇಲ್ಲ. ಈಗ ಹೇಗಂದ್ರೆ ನನಗೆ ಈಗ ಭಗ ಭಗವದ್ಗೀತೆ ನಾನು ಹದಿನೆಂಟು ದಿವಸ ಕ್ಲಾಸ್ ಮಾಡಿದೆ, ಅದೇ ರೀತಿ ಈ ಭಾಗವತ ಕೂಡ ಮಾಡ್ಬೋದಿತ್ತು. ಹೇಗೆ? ಮೊದಲ ಸ್ಕಂದ, ಮೊದಲ ಸ್ಕಂದದಲ್ಲಿ ಒಂದೊಂದು ಸ್ಕಂದದಿಂದ ಒಂದೊಂದು ಶ್ಲೋಕ ತೆಗೆಯುವಂಥದ್ದು. ಎಸ್, ಭಾಗವತ. ಆದ್ರೆ ಅದರಲ್ಲಿ ಪ್ರಯೋಜನ ಇಲ್ಲ. ಈ ರೀತಿ ಕಲಿತ್ರೆ ಮಾತ್ರ ಪ್ರಯೋಜನ ಇರುವಂಥದ್ದು. ಅಂದ್ರೆ ಭಗವದ್ಗೀತೆ ನಾವು ಹಾಗೆ ಕಲಿಸ್ತೇವೆ, ಅದರಲ್ಲಿ ಭಗವದ್ಗೀತೆ ಆ ರೀತಿ ಕಲಿಬಹುದು. ಭಾಗವತಂ ಅಂದ್ರೆ ಡೀಟೇಲ್ ಸ್ಟಡಿ, ಅದರಲ್ಲಿ ಸ್ವಲ್ಪ ನಾವು ಎಂತ ಹೇಳುದು ಜಾಸ್ತಿ ಜಾಸ್ತಿ ಎಷ್ಟು ನಾವು ಅದಕ್ಕೆ ಇದಾಗ್ತೇವೆ ಅಷ್ಟು ನಮಗೆ ಅದು ಪ್ರಯೋಜನ ಉಂಟು. ಆ ರೀತಿ ದಿವ್ಯ ಸಂದೇಶ ಶ್ರವಣ ಮೂಲಕ ಭಗವಂತನ ಸಾಕ್ಷಾತ್ಕರಿಸಿಕೊಳ್ಳುವರು. ದಿವ್ಯ ವಿಷಯವನ್ನು ಅನುಭವಿಸಲು ಅದೊಂದೇ ದಾರಿ. ಕಟ್ಟಿಗೆಯಲ್ಲಿ ಇರುವ ಬೆಂಕಿಯನ್ನು ಇನ್ನೊಂದು ಉರಿಯು ಹೊತ್ತಿಸುವಂತೆ ಮನುಷ್ಯನಲ್ಲಿರುವ ದೈವಿಕ ಪ್ರಜ್ಞೆಯನ್ನು ಇನ್ನೊಂದು ದೈವ ದೈವ ಕೃಪೆ ಬೆಳಗಬಲ್ಲದು. ಎಸ್ ನೋಡಿ, ಕಟ್ಟಿಗೆಯಲ್ಲಿರುವ ಬೆಂಕಿಯನ್ನು ಇನ್ನೊಂದು ಉರಿಯು ಹೊತ್ತಿಸುವಂತೆ, ಅಂದ್ರೆ ಈಗ ಬೆಂಕಿ ಇದ್ದ ಕಟ್ಟಿಗೆಯನ್ನು ನೀವು ಇನ್ನೊಂದು ಕಡೆ ಹೊತ್ತಿ ಅದು ಇದಾಗ್ತದೆ. ಅದೇ ರೀತಿ ಮನುಷ್ಯನ ದೈವಿಕ ಪ್ರಜ್ಞೆಯನ್ನು ಇನ್ನೊಂದು ದೈವ ಕೃಪೆ ಬೆಳಗಬಲ್ಲದು. ಆ ದೈವ ಪ್ರಜ್ಞೆಯನ್ನು ಬೆಳಗಬಲ್ಲದು ಯಾರು? ಅದು ನಮ್ಮ Guru. ನೆಕ್ಸ್ಟ್ ಬರ್ತದೆ. ಆದ್ದರಿಂದ ದೈವ ಕೃಪ ದೈವಕೃಪನಾದ ಸದ್ಗುರು, ನೋಡಿ ಸದ್ಗುರು ಗ್ರಹಣ ಸಾಮರ್ಥ್ಯವುಳ್ಳ ಕಿವಿಗಳ ಮೂಲಕ ಆಧ್ಯಾತ್ಮಿಕ ಸಂದೇಶಗಳನ್ನು ಧಾರೆ ಎರೆದುಕೊಟ್ಟು ಮರದಂತ ಜೀವಿಯಲ್ಲಿ ಆಧ್ಯಾತ್ಮಿಕ ಅಗ್ನಿಯನ್ನು ಹೊತ್ತಿಸಬಲ್ಲರು. ನಾವೆಲ್ಲ ಜೀವಿಗಳು ಮರದಂತೆ, ಏನು ನಮ್ಮಲ್ಲಿ ಆ ಲೈಟ್ ಇಲ್ಲ. ಆದ್ರೆ ಸದ್ಗುರು ಈಗ ಇನಿಷಿಯೇಷನ್ ಅಂದ್ರೆ ಅಂತ ಕಿವಿಯಲ್ಲಿ ಹೇಳುವಂಥದ್ದು Hare ಕೃಷ್ಣ ಮಂತ್ರವನ್ನು, Hare ಕೃಷ್ಣ Hare ಕೃಷ್ಣ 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 Hare Hare, Hare Rama Hare Rama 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 Hare Hare ಹೇಳಿ ಈ ಜಪಮಾಲೆ ಕೊಡುವಂಥದ್ದು. ಹಾಗಾಗಿ ಸದ್ಗುರು ಮಾಡುವಂಥದ್ದು. ಈಗ ನಮ್ದು ಈಗ ನಂದು initiating Guru Guru Maharaj is holiness Jayapataka Swami Maharaj. ಹಾಗಾಗಿ ಅವರು ನಮಗೆ ನನಗೆ ಇನಿಷಿಯೇಷನ್ ಕೊಟ್ಟಿದ್ದಾರೆ. ಸದ್ಗುರು ಗ್ರಹಣ ಸಮರ್ಥವುಳ್ಳ ಕಿವಿಗಳ ಮೂಲಕ ಆಧ್ಯಾತ್ಮಿಕ ಸಂದೇಶಗಳು ಧಾರೆ ಎರೆದುಕೊಟ್ಟು ಮರದಂತ ಜೀವಿಯಲ್ಲಿ ಆಧ್ಯಾತ್ಮಿಕ ಅಗ್ನಿಯನ್ನು ಹೊತ್ತಿಸಬಲ್ಲರು. ಆಕ್ಚುಲಿ ನಮ್ಮ ಜೀವಿ ಮರದಂತೆ, ಏನು ಪ್ರಯೋಜನ ಇಲ್ಲ. ಆದ್ರೂ ಕೂಡ ಆ ಮರದ ಜೀವಿಗೆ ಆಧ್ಯಾತ್ಮಿಕ ಅಗ್ನಿಯನ್ನು ಹೊತ್ತಿಸಬಲ್ಲ ಬಲ್ಲರು. ಆದ್ದರಿಂದ ಗ್ರಹಣ ಸಮರ್ಥವಾದ ಕಿವಿಗಳೊಂದಿಗೆ ಅರ್ಹನಾದ ಸದ್ಗುರುವನ್ನು ಸಂಪರ್ಕಿಸಬೇಕಾದ ಅಗತ್ಯ ಇದೆ. ಅಂದ್ರೆ ಈಗ ಪ್ರಭುಪಾದ ಎಷ್ಟೊಬ್ಬರು ಹೇಳ್ತಾರೆ, don't try to see God through your eyes, see God through your ears. ಅಂದ್ರೆ ನಾವು ಕಣ್ಣಿನಿಂದ ಕೃಷ್ಣನ ನೋಡ್ಲಿಕ್ಕೆ ಹೋಗ್ಬಾರ್ದಂತೆ, ಕಿವಿಯಿಂದ ನೋಡು. ಕಿವಿಯಿಂದ ನೋಡುವಂತೆ ಅಂತ ನಾವು ಶ್ರವಣ ಕೇಳ್ಬೇಕು, ಕೇಳುದು ಭಾಗವತ ಭಗವದ್ಗೀತೆ ಇದನ್ನು ಕೇಳ್ಬೇಕು. ಕೇಳಿ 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 ಮತ್ತೆ ನಮ್ಮ ನಾವು ಪ್ಯೂರಿಫೈ ಆಗ್ತೇವೆ ತನ್ಮೂಲಕ. ಸಾರಿ, ಆದ್ದರಿಂದ ಗ್ರಹಣ ಸಮರ್ಥವಾದ ಕಿವಿಗಳೊಂದಿಗೆ ಅರ್ಹನಾದ ಸದ್ಗುರುವನ್ನು ಸಂಪರ್ಕಿಸಬೇಕಾದ ಅಗತ್ಯ ಇದೆ. ತನ್ಮೂಲಕ ಹಂತ ಹಂತವಾಗಿ ದೈವಿಕ ಅಸ್ತಿತ್ವದ ಸಾಕ್ಷಾತ್ಕಾರವಾಗ್ತದೆ. ಮತ್ತೆ ನಮಗೆ ಸಾಕ್ಷಾತ್ಕಾರ ಆಗ್ತದೆ. ಅದು ಹೇಗೆ ಆಗ್ತದೆ? ಹಂತ ಹಂತವಾಗಿ, ಗ್ರಾಜುವಲಿ. ಪ್ರಭುಪಾದ ಹೇಳ್ತಾರೆ, gradually you will be elevated to spiritual kingdom. ಪಶುತ್ವ ಮತ್ತು ಮನುಷ್ಯತ್ವಗಳ ಮಧ್ಯೆ ವ್ಯತ್ಯಾಸ ಇರುವುದು ಈ ಪ್ರಕ್ರಿಯೆಯಲ್ಲಿ. ನೋಡಿ, ಪ್ರಭು ಲಾಸ್ಟ್ ಎಂಡಿಂಗ್ ಒಳ್ಳೆ ಪಾಯಿಂಟ್ ಕೊಡ್ತಾರೆ. ಪಶುತ್ವ ಅಂದ್ರೆ ಪ್ರಾಣಿಗಳು ಮತ್ತೆ ಮನುಷ್ಯ, ಎಂತ ವ್ಯತ್ಯಾಸ? ವ್ಯತ್ಯಾಸ ಇರುವುದು ಈ ಪ್ರಕ್ರಿಯೆ. ಯಾವುದು? ಮನುಷ್ಯ ಜೀವಿ ಸರಿಯಾಗಿ ಕೇಳಿಸಿಕೊಳ್ಳಬಲ್ಲ, ಪಶುವಾದರೂ ಹಾಗೆ ಕೇಳಿಸಿಕೊಳ್ಳಲಾರದು. ಪ್ರಾಣಿಗಳಿಗೆ ಕೇಳಲಿಕ್ಕೆ ಆಗುದಿಲ್ಲ ಅಂತ. ಯಾವುದು? ಕೃಷ್ಣನ ಬಗ್ಗೆ. ಮನುಷ್ಯನಿಗೆ ಕೇಳಲಿಕ್ಕೆ ಆಗ್ತದೆ. ಹಾಗಾಗಿ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ. ಮನುಷ್ಯ ಜನ್ಮದಲ್ಲಿ ನಾವು ಇದಕ್ಕೆ ಉಪಯೋಗ ಮಾಡದೆ ಸುಮ್ಮನೆ ಎಂತ ಹೇಳೋದು, ಪ್ರಾಣಿಗಳಾಗಿದ್ರೆ ಏನು ಪ್ರಯೋಜನ?
ಎಸ್, ಸ್ವಯಂ ಏವ ಗೋಖರ. ಪ್ರಭುಪಾದ ಹೇಳ್ತಾರೆ ಗೋಖರ ಅಂತ. ಎಸ್. ವಾಂಛಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ Jai. Hare ಕೃಷ್ಣ. ಒಂದು ನಿಮಿಷ.